ಹಾಯ್, ಉಡಾಳ ನಾನು ಭಾಳ ಭಾಳ ಅಂದರೆ ಭಾಳ ಖುಷಿ ಆಯಿತು ನನಗೆ. ಪೃಥ್ವಿ ಆ್ಯಕ್ಟಿಂಗು ಆ್ಯಂಡ್ ಅಮೋಲ್ ಪಾಟೀಲ್ ಅವರ ಡೈರೆಕ್ಷನ್ನು, ರೈಟಿಂಗು ಎಲ್ಲವೂ ಬಹಳ ಚೆನ್ನಾಗಿ. ಯೋಗರಾಜ್ ಸರ್, ಆ್ಯಕ್ಚುಲಿ ಯೋಗರಾಜ್ ಸರ್ದು one of the best finds ಅಂತ ಹೇಳ್ಬೋದು. ಈ ಒಂದು ಸ್ಟಾರ್ ಮೆಟೀರಿಯಲ್ ಅಂತ ಕರಿಬೋದು ಪೃಥ್ವಿನ. ಅಷ್ಟು ಚೆನ್ನಾಗಿದೆ ಪರ್ಫಾರ್ಮೆನ್ಸು, ಆ್ಯಕ್ಟಿಂಗ್. ಒಂದು ಒಂದು ನಿಮಿಷನೂ ಬೋರ್ ಆಗಲ್ಲ, ಅಷ್ಟು ಪಾದರಸದ ಥರ ಆ್ಯಕ್ಟ್ ಮಾಡಿದ್ದಾನೆ. ಆ್ಯಂಡ್ ಜೊತೆಗೆ ಋತಿಕಾ ಅವರು ಅಷ್ಟು, ಋತಿಕಾ ಬಂದಿಲ್ಲ ಅಲ್ಲ, ಬಂದಿಲ್ಲ ಅವರು. ಒಬ್ಬ ಎಲ್ಲ ಎಲ್ಲ ಕಲಾವಿದ್ರು ಭಾಳ ಚೆನ್ನಾಗಿತ್ತು. ನಾನು ಭಾಳ ಎಂಜಾಯ್ ಮಾಡಿದೆ. ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಪೃಥ್ವಿ, ನೀವೆಲ್ಲರೂ ಹೆಂಗೆ ಹೇಳಿ, the talent to look forward to. ತುಂಬ ದೊಡ್ಡದಾಗಿ ಬೆಳೆಯುವಂಥ ಪ್ರತಿಭೆ, ಒಳ್ಳೆ ಸ್ಟಾರ್ ಮೆಟೀರಿಯಲ್ಲು, ಭಾಳ ದೊಡ್ಡ ಭವಿಷ್ಯ ಇರುವಂಥ ಪ್ರತಿಭೆ. ಸೊ ಎಲ್ಲರೂ ಉಡಾಳ ನೋಡಿ ಇಡೀ ತಂಡಕ್ಕೆ ಹರಸಿ ಅಂತೇಳಿ ಕೇಳ್ಕೊತೀನಿ. ಆ್ಯಂಡ್ ಅಮೋಲ್ ಪಾಟೀಲ್ ಇಡೀ ಇಡೀ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಅಷ್ಟೇ ಸಿನಿಮಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಯೂಶ್ವಲಿ ಅಷ್ಟು ಅದೇ ಲ್ಯಾಂಗ್ವೇಜೇ ಇಟ್ಕೊಂಡು ಕಂಪ್ಲೀಟಾಗಿ ಸಿನಿಮಾಗಳು ಮಾಡಿಲ್ಲ ಅಷ್ಟೊಂದು. ಪಕ್ಕಾ ಬಿಜಾಪುರದ್ದು ಕಲ್ಚರ್ ಇಟ್ಕೊಂಡು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಬ್ಯೂಟಿಫುಲ್, ಒಂದು ಒಂದು ಒಳ್ಳೆ ಎಂಟರ್ಟೈನರ್ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ, ತುಂಬ ಒಳ್ಳೆಯದಾಗಲಿ.
ಆ್ಯಂಡ್ ಈ ವರ್ಷ ನಾನು ನೋಡಿರೋದ್ರಲ್ಲಿ ಪ್ರಾಬ್ಲಿ ಇದು ನನ್ನ ಫೇವ್ರೆಟ್ ಫಿಲ್ಮ್. ಎಲ್ಲ ಅಂದರೆ ಪ್ರತಿ ಸೀನು ತುಂಬ ಕನ್ವಿಕ್ಷನಿಂದ ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು ಫಿಲಮು.
Thank you so much. Thank you.
And almost ಬಿಜಾಪುರ್ಗೆ ಹೋದಂಗೆ ಆಯಿತು. ಆ ವೈಬು, ಬಿಜಾಪುರ್ ಕಲ್ಚರು ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾಪ್ಚರ್ ಮಾಡಿದ್ದೀರಾ. And bro, you are my favourite actor. Star is Born ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ರೊಮ್ಯಾನ್ಸ್ ಇರ್ಬೋದು, ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಆ್ಯಂಡ್ ಇವ್ರು ಎಷ್ಟು ಕನ್ವಿಕ್ಷನಿಂದ ಈ ಸಿನಿಮಾ ತೆಗ್ದಿದ್ದಾರೋ ಅಷ್ಟೇ ಕನ್ವಿಕ್ಷನಿಂದ ಇವ್ರ ಶೋಲ್ಡರ್ ಮೇಲೆ ಫಿಲಮ್ ಕ್ಯಾರಿ ಮಾಡಿದ್ದಾರೆ, ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ. ಬಸ್ಯಾ ಕ್ಯಾರೆಕ್ಟರ್ ಇರ್ಬೋದು, ಎಲ್ಲರೂ. ಆ್ಯಂಡ್ ಸರ್, ಮ್ಯಾಮ್ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೀವು ಮೊಬೈಲಲ್ಲಿ OTTಗೆ ಬರುತ್ತೆ ಅಂತ ಕಾಯಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Because ಈ ಥರ ಒಂದು ಸಿನಿಮಾನ ಸಪೋರ್ಟ್ ಮಾಡಿದ್ರೆ ಈ ಥರ ಇನ್ನೊಂದು 10 ಸಿನಿಮಾ ಬರುತ್ತೆ. ಆ್ಯಂಡ್ ಈ ಥರ ಎಲ್ಲ ಟ್ಯಾಲೆಂಟ್ಸು ಬೆಳೀತಾರೆ. And all the very best, sir.
Thank you so much.
ತುಂಬ ಖುಷಿ ಆಯಿತು. All the very best. Thank you, thank you, thank you.